ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ವಸುಧಾ. ಇವತ್ತಿನ ರೆಸಿಪಿ ವಿಭಿನ್ನವಾದ ಆರೋಗ್ಯಕರವಾದ ಜೋಳದ ಹಿಟ್ಟು ಮತ್ತು ಅವರೆಕಾಳಿನ ತಾಲಿಪಟ್ಟು ಅಥವಾ ಅವರೆಕಾಳಿನ ರೊಟ್ಟಿ. ತಾಲಿಪಟ್ಟು ಅಂದರೆ ಜೋಳದ ಹಿಟ್ಟು ಜೊತೆಗೆ ಬೇರೆ ಬೇರೆ ಹಿಟ್ಟನ್ನು ಸೇರಿಸಿ ಮಾಡ್ತಾರೆ. ಆದರೆ ನಾನಿಲ್ಲಿ ಬರೇ ಜೋಳದ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಅವರೆಕಾಳಿನ ರೊಟ್ಟಿನ ಅಕ್ಕಿ ಹಿಟ್ಟಿನಿಂದ ಮಾಡ್ತಾರೆ. ಆದರೆ ನಾನಿಲ್ಲಿ ಜೋಳದ ಹಿಟ್ಟು ಮತ್ತು ಅವರೆಕಾಳಿನ ಕಾಂಬಿನೇಷನ್ ಮಾಡಿದ್ದೀನಿ. ಈ ರೆಸಿಪಿ ಅಂತೂ ತುಂಬಾನೇ ರುಚಿಕರ ಹಾಗೂ ಆರೋಗ್ಯಕರವಾಗಿರುತ್ತೆ. ಈ ರೆಸಿಪಿ ವೆಯ್ಟ್ ಲಾಸ್ ಮಾಡೋರ್ಗೆ ಹಾಗೇನೆ ಡಯಾಬಿಟಿಕ್ಸ್ ಇರೋರ್ಗೆ ಒಂದು ಒಳ್ಳೆಯ ಖಾದ್ಯ. ನೀವು ಬೆಳಗಿನ ತಿಂಡಿ ಅಥವಾ ರಾತ್ರಿ ಊಟದಲ್ಲಿ ಈ ರೊಟ್ಟಿಯನ್ನು ಸೇವಿಸಬಹುದು. ಮೊದಲಿಗೆ ಅವರೆಕಾಳನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು. ಅದಕ್ಕಾಗಿ ಒಂದು ಕಪ್ ಅವರೆಕಾಳು, ಒಂದು ಕಪ್ ನೀರು, ಹಾಗೇನೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಅವರೆಕಾಳನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಅವರೆಕಾಳು ಚೆನ್ನಾಗಿ ಬೆಂದಿದೆ. ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಒಂದು ಕಪ್ಪು ಜೋಳದ ಹಿಟ್ಟು, ಹಾಗೆಯೇ ಕಾಲು ಕಪ್ಪು ಆಗುವಷ್ಟು ಸಣ್ಣಗೆ ಕಟ್ ಮಾಡಿಕೊಂಡಂತಹ ಈರುಳ್ಳಿ, ಕಾಲು ಕಪ್ಪು ಸಣ್ಣಗೆ ಹೆಚ್ಚಿಕೊಂಡಂತಹ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾಲು ಕಪ್ಪು ಆಗುವಷ್ಟು ಬೇಯಿಸಿದ ಅವರೆಕಾಳು, ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಒಂದು ಚಮಚ ಖಾರಕ್ಕಾಗಿ ಹಸಿ ಮೆಣಸಿನಕಾಯಿ, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಅಥವಾ ಅರ್ಧ ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಕಾಲು ಕಪ್ಪು ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ರೊಟ್ಟಿಯ ಹಿಟ್ಟಿನ ಅದಕ್ಕೆ ಅಥವಾ ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ಕಲಸಿಕೊಂಡಬೇಕು. ನಾನು ಈಗ ದೋಸೆ ಹೆಂಚಿನ ಮೇಲೆ ರೊಟ್ಟಿ ತಟ್ಟಿ ತೋರಿಸ್ತೇನೆ. ಹಾಗೇನೆ ಇನ್ನೊಂದು ಮೆಥಡಲ್ಲಿ ಬಟ್ಟೆ ಒದ್ದೆ ಬಟ್ಟೆ ಮೇಲೂ ಸಹ ಈ ರೊಟ್ಟಿಯನ್ನು ತಟ್ಟಿ ಮಾಡಬಹುದು. ಸ್ವಲ್ಪ ನೀರು ಮತ್ತು ಎಣ್ಣೆಯನ್ನು ಸವರಿ ಹೆಂಚಿನ ಮೇಲೆ ಹಾಕಿ ತಟ್ಟಬೇಕು. ಸ್ವಲ್ಪ ನೀರನ್ನು ಸೇರಿಸಿಕೊಂಡು ತಟ್ಟೋದ್ರಿಂದ ರೊಟ್ಟಿ ತುಂಬಾನೇ ತೆಳ್ಳಗೆ ಬರತ್ತೆ.
ನಂತರ ಇನ್ನೊಂದು ಮೆಥಡಲ್ಲಿ ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಅದರ ಮೇಲೆ ಹಿಟ್ಟನ್ನು ಹಾಕಿ ಸ್ವಲ್ಪ ಒದ್ದೆ ಕೈಯಲ್ಲಿ ಅಥವಾ ನೀರನ್ನು ಸೇರಿಸಿಕೊಂಡು ತಟ್ಟಿ ನಂತರ ಕಾದ ಹಂಚಿನ ಮೇಲೆ ಎಣ್ಣೆ ಹಾಕಿ ರೊಟ್ಟಿಯನ್ನು ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಕೋಕೋನಟ್ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೇನೆ. ನೀವು ಬೇಕಾದರೆ ನಿಮ್ಗೆ ಇಷ್ಟವಾದ ಎಣ್ಣೆಯನ್ನು ಬಳಸಿ. ಇದನ್ನು ಲೋ ಅಥವಾ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ. ಎರಡೂ ಕಡೆ ಮುಚ್ಚಿ ಬೇಯಿಸಬೇಕು. ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕ ಬಳ ಬೇಯಿಸಬೇಕಾಗತ್ತೆ. ಇದೀಗ ಕ್ರಿಸ್ಪಿಯಾಗಿದೆ, ತುಂಬ ರುಚಿಕರ ಆಗಿರುತ್ತೆ. ಇದೀಗ ಕ್ರಿಸ್ಪಿಯಾಗಿ ರುಚಿಕರ ಹಾಗೆಯೇ ಆರೋಗ್ಯಕರವಾದ ರೊಟ್ಟಿ ಅಥವಾ Thalipeeth ರೆಡಿಯಾಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆಯೇ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ Healthy Today ಕನ್ನಡ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.